ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ದೇವರು ಬಡವರನ್ನು ಯಾವತ್ತೂ ಕೈ ಬಿಡಂಗಿಲ್ಲ, ನಂಬಿದವರನ್ನ ಯಾವತ್ತೂ ಕೈ ಬಿಡಂಗಿಲ್ಲ ಅನ್ನುವ ಮಾತು ಸತ್ಯ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ. ಸ್ನೇಹಿತರೆ, ಕೈ ಕಾಲುಗಳನ್ನು ಸ್ವಾಧೀನ ಕಳೆದುಕೊಂಡಿರತಕ್ಕಂಥ ಮಗು, ಕೈ ಕಾಲು ಆಡಿಸ್ಲಿಕ್ಕೆ ಬರಂಗಿಲ್ಲ ಅಂತ ಮಗು, ರಾಯಚೂರು, ಬೆಂಗಳೂರು, ಬೇರೆ ಬೇರೆ ಎಲ್ಲ ಕಡೆನೂ ಈ ಮಗುಗೆ ಚಿಕಿತ್ಸೆ ಆಗಿರುತ್ತೆ. ಒಂದು ದಿನ ತಾರೀಕು 17/2025ರಂದು ನನಗೆ ಈ ವಿಡಿಯೋಗಳನ್ನು ವಾಟ್ಸಪ್ಗೆ ಕಳಿಸ್ತಾರೆ. ಈ ವಿಡಿಯೋಗಳನ್ನು ನೋಡ್ತಾನೆ. ನೋಡಿ, ನೀವೆಲ್ಲಿದ್ದೀರ ಅಂತ ಕೇಳಿದಾಗ ನಾವು ರಾಯಚೂರು ಆಸ್ಪತ್ರೆಯಲ್ಲಿದ್ದೇವೆ ಅಂತ ಹೇಳ್ತಾರೆ. ರಾಯಚೂರಿಂದ ಅವರನ್ನ ಈ ಮಗುನ ಬೆಂಗಳೂರಿಗೆ ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಿದ್ರಾಗ ಆ ಮಗು ಬೆಂಗಳೂರಲ್ಲೂ ಕೂಡ ಚಿಕಿತ್ಸೆ ಫಲಕಾರಿ ಆಗಲ್ಲ. ಮೇ 8ನೇ ತಾರೀಕು ನನ್ನ ಬಳಿಗೆ ಕರ್ಕೊಂಡು ಬರ್ತಾರೆ. ಇದು ಅವತ್ತು ಮೇ 8ನೇ ತಾರೀಕರಂದು ಕರ್ಕೊಂಡು ಬರುವಾಗ ತೆಗೆದಿರ್ತಕ್ಕಂಥ ವಿಡಿಯೋ ಇದು. ನಾನು ಆ ಮಗುವಿನ ತಂದೆ ತಾಯಿಗೆ ಹೇಳ್ತೇನೆ, ಇನ್ನೊಂದ್ಸಲ ಬೇರೆ ಬೇರೆ ಆಸ್ಪತ್ರೆಗೆ ತೋರಿಸಿ ನೋಡಿ ಅಂತ ಹೇಳ್ತೇನೆ. ಅಲ್ಲಿಗಾಗಲೇ ಆ ಮಗುವಿನ ತಂದೆ ತಾಯಿಗೆ ಆಸ್ಪತ್ರೆಗಳಿಗೆ ತಿರುಗಾಡಿ ಸುಸ್ತಾಗಿರುತ್ತೆ, ಸಾಕಾಗಿರುತ್ತೆ. ನಾನು ಎಲ್ಲಿಗೂ ಹೋಗಲ್ಲ, ನಿನ್ನ ಬೆನ್ನಿಗೆ ಹಾಕ್ತೇನೆ, ನೀವು ಹೆಂಗಾದ್ರೂ ಮಾಡ್ರಿ ಅಂತೇಳಿ ತಂದೆ ತಾಯಿಗಳು ಕೇಳ್ಕೊತಾರೆ. ಆ ಮಗುವನ್ನ ನೋಡಿ ನಾನು ಹೇಳ್ತೇನೆ, ಈ ಮಗು ಇನ್ನೂ 3 ತಿಂಗಳಲ್ಲಿ ಓಡಾಡುತ್ತೆ, ನೀವು ಚಿಂತೆ ಮಾಡಬೇಡ್ರಿ. ನೀವು ಈ ಮಗು ಇನ್ನೂ 3 ತಿಂಗಳಲ್ಲಿ ಓಡಾಡದೇ ಇದ್ದರೆ ನನ್ನ ಹೆಗಲ ಮೇಲೆ ಹಾಕ್ತಕ್ಕಂಥ ಹಸಿರು ಟಾವಲನ್ನು ನಾನು ಹಾಕೋದೇ ಇಲ್ಲ. ಈ ಮಗುಗೆ ಕಾಲು ಬರ್ತಾವು, ಕೈ ಬರ್ತಾವು, ಚೆನ್ನಾಗಿ ಓಡಾಡ್ತಾನ, ತನ್ನ ಕೈಲಿಂದ ತಾನು ಊಟ ಮಾಡ್ತಾನ, ನೀವು ಸ್ವಲ್ಪ ನನಗೆ ಸಹಕಾರ ಮಾಡ್ರಿ, ನಾನು ಹೇಳ್ದಂಗೆ ಮಾಡ್ರಿ ಅಂತೇಳಿ ಆ ತಂದೆ ತಾಯಿಗೆ ಹೇಳ್ತಾನೆ. ಆಯ್ತಪ್ಪ, ನೀ ಹೆಂಗೆ ಹೇಳ್ತಿ ಹಂಗೆ ಮಾಡ್ತೀವಿ, ಒಟ್ಟು ನನ್ನ ಮಗ ಓಡಾಡ್ಬೇಕು, ತನ್ನಷ್ಟು ತಾನು ಊಟ ಮಾಡ್ಬೇಕು, ಹೆಂಗೆ 4 ಮಕ್ಕಳ ಆಟ ಆಡ್ತಾ ಹೋದ್ರಂಗೆ ಆಟ ಆಡಬೇಕು ಅಂತ ತಂದೆ ತಾಯಿಗಳು ಕೇಳ್ಕೊಂತಾರ. ನಾನು ಕೂಡ ಹೇಳ್ತೇನೆ, ರಾಯಚೂರು, ಬೆಂಗಳೂರು ಎಲ್ಲ ಕಡೆನೂ ವೈದ್ಯರುಗಳು ಚಿಕಿತ್ಸೆ ಫಲಕಾರಿಯಾಗದೆ ಕೈಲಿ ಚೆಲ್ಲಿರ್ತಾರ. ಇಂತಹದನ್ನ ನಾನು ದೇವರ ಮೇಲೆ ಭಾರ ಹಾಕ್ತೇನೆ. ದೇವರೇ, ಹೇಗಾದ್ರೂ ಮಾಡಿ ಬಡಬಗ್ಗರನ್ನ ನೀನು ಕೈ ಬಿಡಬಾರ್ದು, ಬಡಬಗ್ಗರ ಪಾಲಿಗೆ ಇರ್ತೀಯ ಅಂತೇಳಿ ಹಿರಿಯರು ಹೇಳ್ಕೊಂತ ಬಂದಾರ, ನೀನು ಇದ್ದೀಯಾ ಅಂತ ಹೇಳ್ಕೊಂತ ಬಂದಾರ. ಹಾಗಾಗಿ ವಿಶೇಷವಾಗಿ ಈ ಮಗುವಿನ ಮೇಲೆ ನಿನ್ನ ದಯೆ, ಕರುಣೆ, ಪ್ರೀತಿ ಇರಲಿ. ಬಡವರು ದೊಡ್ಡ ದೊಡ್ಡ ಆಸ್ಪತ್ರೆಗೆ ತೋರಿಸ್ಲಿಕ್ಕಾಗಲ್ಲ ಅಂತೇಳಿ ನಾನು ಈ ದೇವ್ರ ಮೇಲೆ ವಿಶ್ವಾಸದಿಂದ ಕೆಲವು ಗಿಡಮೂಲಿಕ ಔಷಧ ಕ್ರಮಗಳನ್ನು ಅನುಸರಿಸ್ತೇನೆ. ಈ ಕ್ರಮಗಳನ್ನು ಅನುಸರಿಸ್ತಾ ಅವತ್ತು ಕೆಲವು ಗಿಡಮೂಲಿಕೆ ಔಷಧಿಯನ್ನು ಕೊಟ್ಟು, ನೀವು ಚಿಂತೆ ಮಾಡಬೇಡ್ರಿ, ಈ ಮಗು 3 ತಿಂಗಳಲ್ಲಿ ಓಡಾಡೇ ಓಡಾಡುತ್ತೆ, ಅದ್ರಾಗ ಡೌಟ ಇಟ್ಕೊಳಕ್ ಹೋಗ್ಬೇಡ್ರಿ ಅಂತ ಹೇಳ್ತಾನೆ. ಹೀಗಾದಾಗ ನೋಡ್ರಿ, ಒಂದ್ಸಲ ಆ ಮಗು ತೀರಾ ಸರಿಯಾಗಿ ನಿಲ್ಲಕ್ಕೂ ಆಗ್ತಾ ಇಲ್ಲ ಅಂತ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ ಮಗು.
ಇಂಥ ಮಗು ನೋಡಿ ನನಗೂ ಬೇಜಾರಾಯಿತು. ಮತ್ತು ತಂದೆ ತಾಯಿಗೆ ಹೇಗಾಗಿರಬೇಡ. ಆ ಮಗುವಿಗೆ ಬೇಕಾಗಿರ್ತಕ್ಕಂಥ ಗಿಡಮೂಲಿಕ ಔಷಧಿಗಳನ್ನು ಕೊಟ್ಟು ಆ ಮಗುವನ್ನು ಸರಿಯಾಗಿ ನೋಡ್ಕೊಳ್ಳಿ ಅಂತೇಳಿ ಕಳಿಸ್ತೇನೆ. ದೇವರ ದಯೆ ಆಗಿತ್ತು. ಆ ಮಗು ಒಂದು ತಿಂಗಳ ನಂತರ, ಅಂದರೆ ಮೇ 25ನೇ ತಾರೀಕು ಕರ್ಕೊಂಬರ್ತಾರೆ. ಮೇ 25ನೇ ತಾರೀಕು ಕರ್ಕೊಂಬರುವಾಗ ನಿಧಾನಕ್ಕೆ ಆ ಮಗು ಹೆಜ್ಜೆ ಇಟ್ಕೊಂತ ಬರ್ತಾ ಇರುತ್ತೆ. ಭಾಳ ಖುಷಿಯಾಗಿತ್ತು. ಒಂದು ತಿಂಗಳ ನಂತರ, ಪೂರ್ತಿಯಾಗಿ 2 ತಿಂಗಳ ನಂತರ ಏನಾಯಿತು, ಆ ಮಗು ಈ ರೀತಿಯಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡ್ತು. ನಿಜವಾಗಿಯೂ ತಂದೆ ತಾಯಿ ಮುಖದಲ್ಲಿ ಖುಷಿ ನೋಡಿದ್ರೆ ನನಗೆ ಹಾಲು ಕುಡಿದಷ್ಟು ಸಂತೋಷ ಆಯಿತು. ಯಾಕಂದರೆ ಬಡವರ ಪಾಲಿಗೆ ದೇವರೇ ಗತಿಯಂತೆ. ದೇವರು ಬಡವರನ್ನ ಯಾವತ್ತೂ ನಂಬಿದಾಗ ಕೈ ಬಿಡಲ್ಲಂತೆ. ಯಾಕಂದರೆ ಆ ಮಗುವಿನ ತಂದೆ ಮೊಹರಂ ದೇವರ, ಹುಸೇನ್ ಬಾಷಾ ದೇವರ ಸವಾರಿ ಮಾಡ್ತಾನೆ ಕತರಾತ್ರ ದಿವಸ. ಇಂತಹ ವಿಷಯದಲ್ಲಿ ಮಗು ಓಡಾಡೋದನ್ನು ನೋಡಿ ಊರಿನವರು, ಅಕ್ಕಪಕ್ಕದ ಜನರು ಬಹಳ ಖುಷಿಯನ್ನ ವ್ಯಕ್ತಪಡಿಸ್ತಾರೆ. ಅಕ್ಕಪಕ್ಕದ ಊರವರು, ಆ ಅಕ್ಕಪಕ್ಕದ ಜನ ನೋಡಿದ್ರೆಲ್ಲರೂ ಆಶ್ಚರ್ಯರಾಗ್ತಾರೆ. ಅಯ್ಯೋ, ಹೇಗಿದ್ದ ಮಗು ಹೇಗಾಗಿತ್ತಲ್ಲ, ನನ್ನ ಕೈ ಕಾಲು ಬರಂಗಿಲ್ಲ ಅಂತ ಹೇಳ್ಕೊಂಡಿದ್ವಿ, ಓಡಾಡಕ್ ಶುರು ಮಾಡ್ಬಿಡ್ತಲ್ಲ ಅಂತೇಳಿ ಆಶ್ಚರ್ಯರಾಗ್ತಾರೆ. ಈ ವಿಡಿಯೋ ಏನಿದೆಯಲ್ಲ, ಇದು ಮೂರನೇ ಬಾರಿಗೆ ಕರ್ಕೊಂಡು ಬರುವಾಗ ತೆಗೆದಿರತಕ್ಕಂಥ ವಿಡಿಯೋ. ಅಂತೂ ದೇವರು ಬಡವರ ಮೇಲೆ ದೃಷ್ಟಿ ಹಾಕಿದ, ಕಣ್ಣು ತೆರೆದ, ಸಾಕು, ಮನುಷ್ಯನಿಗೆ ಎಷ್ಟು ಬೇಕು.